ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಎಂಟು ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಎಂಟು ಹೆಸರಿಗೆ ನಿಮ್ಮ ಹೆಸರು ಕೂಡ ಬರ್ಬೋದು. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಮ ಹೆಸರು ಬರ್ದಿರ್ತೀನಿ, ಆದರೂ ನೀವು ಕಮೆಂಟ್ ಮಾಡ್ತೀರಾ, ಸೊ ಆ ಥರ ಮಾಡಬೇಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮ್ಮ ಹೆಸರು ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗ್ತಿದ್ರೆ ಚಾನಲ್ನ subscribe ಮಾಡಿ ಮತ್ತು ನಿಮ್ಮ ಹೆಸರು ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಸೊ ಲೈಕೇ ಮಾಡ್ತಿಲ್ಲ ನೀವು, ವಿಡಿಯೋಗೆ ಒಂದು ಟ್ಯಾಪ್ ಮಾಡಿ, ಒಂದು ಲೈಕ್ ಮಾಡಿ. ಒಂದು ಲೈಕ್ ಮಾಡಿದರೆ ನಮಗೂ ಮೋಟಿವೇಶನ್ ಸಿಗುತ್ತೆ ಮುಂದಿನ ವಿಡಿಯೋಗಳು ಮಾಡಲಿಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ನಮ್ಮ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ದೀಕ್ಷಾ ಅಂತ. ಸೊ ದೀಕ್ಷಾ ಅವರು ಕಮೆಂಟ್ ಮಾಡಿದರೆ ದೀಕ್ಷಾ ಅವ್ರ ಬಗ್ಗೆ ಒಂದು ಕವನ. ಸಾಧನೆಯೆಡೆಗೆ ಸದಾ ನಿಮ್ಮ ಲಕ್ಷ್ಯ, ನಿಮ್ಮ ಬದುಕಾಗಲಿ ಖುಷಿ ತುಂಬಿದ ಸುರಕ್ಷಾ, ಸದಾ ಬೆಳಗಿ ನೀವು ದೀಕ್ಷಾ. ಸೊ ದೀಕ್ಷಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸರಸ್ವತಿ ಅಂತ. ಸೊ ಸರಸ್ವತಿ ಅವರು ಕಮೆಂಟ್ ಮಾಡಿದರೆ ಸರಸ್ವತಿ ಅವ್ರ ಬಗ್ಗೆ ಒಂದು ಕವನ. ನೀವು ಸಾಧಿಸಿ ಮೆರೆಯಿರಿ ಪ್ರತಿ ಸರ್ತಿ, ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ಸದಾ ಸಡಗರದ ಬದುಕು ನಿಮ್ಮದಾಗಲಿ ಸರಸ್ವತಿ. ಸೊ ಸರಸ್ವತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶ್ರೇಯತ್ ಅಂತ. ಸೊ ಶ್ರೇಯತ್ ಅವರು ಕಮೆಂಟ್ ಮಾಡಿದರೆ ಶ್ರೇಯತ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ನಿಮ್ಮ ಮತ, ಸದಾ ನಿಮ್ಮ ಬದುಕಿನಲ್ಲಿ ಇರಲಿ ಹಿತ, ಸದಾ ಶ್ರೇಯಸ್ಸು ಸಿಗಲಿ ನಿಮಗೆ ಶ್ರೇಯತ. ಸೊ ಶ್ರೇಯತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರತಿಮಾ ಅಂತ. ಸೊ ಪ್ರತಿಮಾ ಅವರು ಕಮೆಂಟ್ ಮಾಡಿದರೆ ಪ್ರತಿಮಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನ ವಿಚಾರಧಾರೆಗಳೇ ಉತ್ತಮ, ಸದಾ ಖುಷಿಯ ಹಂಚಿ ನೀವು ಖುಷಿ ಪಡುವುದೇ ನಿಮ್ಮ ಧರ್ಮ, ಸದಾ ಪ್ರಕಾಶಿಸಿ ನೀವು ಪ್ರತಿಮಾ. ಸೊ ಪ್ರತಿಮಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಾಗವೇಣಿ ಅಂತ. ಸೊ ನಾಗವೇಣಿ ಅವರು ಕಮೆಂಟ್ ಮಾಡಿದರೆ ನಾಗವೇಣಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಕೋಗಿಲೆ ನಾಚುವಂಥ ಧ್ವನಿ, ಸದಾ ಮಿನುಗುವ ನಿಮ್ಮ ಕನಸಿನ ಮಣಿ, ಇನ್ನೂ ಎತ್ತರಕ್ಕೆ ಬೆಳೆಯಿರಿ ಬದುಕಿನ ಪುಸ್ತಕದಲ್ಲಿ ಸಾಧಿಸಿ ನೀವು ನಾಗವೇಣಿ. ಸೊ ನಾಗವೇಣಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ರಾಜಶೇಖರ ಅಂತ. ಸೊ ರಾಜಶೇಖರ ಅವರು ಕಮೆಂಟ್ ಮಾಡಿದರೆ ರಾಜಶೇಖರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪರಿಶ್ರಮವೇ ಮಹಾಸಾಗರ, ನಿಮ್ಮ ಬದುಕಿನಲ್ಲಿ ವೃದ್ಧಿಸಲಿ ಎಂದಿಗೂ ಕಡಿಮೆಯಾಗದ ಸಡಗರ, ಸದಾ ರಾಜನಂತೆ ಮೆರೆಯಿರಿ ನೀವು ರಾಜಶೇಖರ. ಸೊ ರಾಜಶೇಖರ್ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಾಂತಕುಮಾರ ಅಂತ. ಸೊ ಶಾಂತಕುಮಾರ್ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಅಬ್ಬರ, ನಿಮ್ಮ ನಗುವೇ ನಿಮಗೆ ಅದ್ಭುತವಾದ ವರ, ಸದಾ ಸಂಭ್ರಮದ ಬದುಕು ನಿಮ್ಮದಾಗಲಿ ಶಾಂತಕುಮಾರ. ಸೊ ಶಾಂತಕುಮಾರ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಆರಾಧ್ಯ ಅಂತ. ಸೊ ಆರಾಧ್ಯ ಅವರು ಕಮೆಂಟ್ ಮಾಡಿದರೆ ಆರಾಧ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಾಗಲಿ ಸುಂದರ ಪದ್ಯ, ನಿಮ್ಮ ಪರಿಶ್ರಮಕ್ಕೆ ಅತಿ ಬೇಗ ನಿಮ್ಮ ಕನಸುಗಳಾಗಲಿ ನಿಮಗೆ ಸಾನ್ನಿಧ್ಯ, ಸದಾ ರಾರಾಜಿಸುತ್ತಲೇರಿ ನೀವು ಆರಾಧ್ಯ. ಸೊ ಆರಾಧ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲನ್ನು subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಸೊ ಯಾರು ಲೈಕ್ ಮಾಡ್ತಾರೋ ಅವರಿಗೆ ಕವನ ಮೊದಲು ಬರ್ದು ಕೊಡ್ತೀವಿ ಅಂತ ಹೇಳ್ತಾ, ಸೊ ನಿಮ್ಮ ಹೆಸರುಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಸೊ ಎಲ್ರಿಗೂ ನಮಸ್ಕಾರ, ಜೈ ಹಿಂದ್, ಜೈ Karnataka.